ಸ್ವಯಂ ಪ್ರತಿಷ್ಠೆಗಾಗಿ ಘರ್ಷಣೆಗಿಳಿದ ದಲಿತ ಮುಖಂಡರು.
ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇವೆ.
ದಯಮಾಡಿ ಸಾರ್ವಜನಿಕರಲ್ಲಿ ಒಂದು ಮನವಿ, ದಯಮಾಡಿ ಕಾರ್ಯಕ್ರಮವನ್ನ ನಾವೆಲ್ಲರೂ ಶಾಂತ ರೀತಿಯಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವ ಅಂಬೇಡ್ಕರ್ ಅವರ ಜನ್ಮದಿನವನ್ನ ಅತ್ಯಂತ ಅದ್ಧೂರಿಯಾಗಿ ಸಂತೋಷವಾಗಿ ನಾವೆಲ್ಲರೂ ಆಚರಿಸೋಣ ಅಂತ ವಿನಂತಿಸ್ಕೊಳ್ತಾ ತಾವೆಲ್ಲರೂ ವೇದಿಕೆಯ ಮುಂಭಾಗದ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕು. ಜಿಲ್ಲಾಡಳಿತದ ವತಿಯಿಂದ ಇಂದು ವಿಶೇಷವಾದ ಅಂಬೇಡ್ಕರ್ ಅವರ ಕುರಿತಾದಂತಹ ಉಪನ್ಯಾಸವನ್ನ ನೀಡಲಿಕ್ಕೆ ಚಿಕ್ಕಮಗಳೂರು ಜಿಲ್ಲೆಯ ಖ್ಯಾತ ಸಾಹಿತಿಗಳು, ಬರಹಗಾರರು, ಅನೇಕ ಯುವ ಪೀಳಿಗೆಯ ಯುವಕರಿಗೆ ಸ್ಫೂರ್ತಿಯನ್ನ ನೀಡ್ತಾ ಇರುವಂತಹ ಮಂಜುಳಾ ಹುಲ್ಲಳ್ಳಿ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇವೆ.
ಜಿಲ್ಲಾಡಳಿತ ಜಿಲ್ಲಾ ಪಂಚಾಯಿತಿ ನಗರಸಭೆ ವತಿಯಿಂದ ಆಯೋಜಿಸಲಾಗಿದ್ದ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಉಪನ್ಯಾಸ ನೀಡಲು ತಾವು ಸೂಚಿಸಿದ್ದ ವ್ಯಕ್ತಿಯನ್ನ ಆಹ್ವಾನಿಸಿಲ್ಲವೆಂದು ಸ್ವಯಂ ಪ್ರತಿಷ್ಠೆಗಾಗಿ ಕಾದಾಟಕ್ಕಿಳಿದ ಘಟನೆ ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ ನಡೆಯಿತು.
ಹೇಳ್ಬೇಡಿ ದಯಮಾಡಿ. ನಿರ್ಣಯ ಆಗಿದೆ ಅಲ್ವಾ?
ಪೂರ್ವಭಾವಿ ಸಭೆಯಲ್ಲಿ ಏನ್ ತೀರ್ಮಾನ?
ನಿಮಿಷ, ಒಂದು ನಿಮಿಷ.
ಅದು ಬೇಕು ನಮಗೆ.
ನಿರ್ಣಯ ಆಗಿದೆ ಅಲ್ವಾ? ನಿರ್ಣಯದ ಪ್ರಕಾರ ಕಾರ್ಯಕ್ರಮ ಮಾಡಿ.
ಪೂರ್ವ ಸಭೆ ಸಭೆಯಲ್ಲಿ ಏನ್ ತೀರ್ಮಾನ ಆಗಿತ್ತು ಅವ್ರು ಬರ್ಬೇಕಿಲ್ಲಿ ಉಪನ್ಯಾಸಕರು.
ಇಲ್ಲ ಅಂದ್ರೆ ದಯಮಾಡಿ ನಮ್ಮ ಕ್ಷೇತ್ರದ ಶಾಸಕರಲ್ಲಿ ವಿನಂತಿ ಮಾಡ್ತೀನಿ, ಶಾಸಕರ ಗಮನಕ್ಕೆ ಬರ್ದಲೇ ಇದ್ದಾರೆ ನಡೀತಾ, ಶಾಸಕರ ಗಮನಕ್ಕೆ ಬರ್ದೆ ನಡೀತಾ ಇಲ್ಲ. ಅವ್ರ ಎದುರುಗಡೆ ನಾವು ಮಾತಾಡಿ ಅವ್ರ ಮನಸ್ಸನ್ನು ಬೇಸರ ಮಾಡಕ್ ರೆಡಿ ಇಲ್ಲ. ಆದ್ರೆ ಅವ್ರಿಗೆ ನನಗೆ ಗೊತ್ತಿಲ್ಲ ಇದು ನಡೆದಿರ ಅಂತ ಹೇಳಿ ನಿಮ್ಮನ್ನ ಕೇಳ್ತೀವಿ, ಇಲ್ಲ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಅವ್ರಿಗೆ ಕೇಳ್ತೀವಿ.
ಎಲ್ರಿಗೂ ಗೊತ್ತಿರೋಂತ ವಿಚಾರನೇ.
ಹೇಳ್ಬೇಕೀಗ ಯಾರನ್ನ ಬಿಟ್ಟು ಮಾಡ್ತೀವಿ? ಅಂಬೇಡ್ಕರ್ ಬಗ್ಗೆ ನಾವು ಮಾತಾಡ್ತೀವಿ ಅಂತ ಒನ್ ಅವರ್ ಯಾರು ಮಾತಾಡಂಗಿದ್ರೆ ನಾವು ಕೂತ್ಕೊಳ್ತೀವಿ. ಮಾತಾಡ್ತೀರಾ? ನೀವು ಮಾತಾಡಿ. ಕಾಟಾಚಾರಕ್ಕೆ ಮಾಡೋದು ಬೇಡ ಅಂಬೇಡ್ಕರ್ ಜಯಂತಿನ.
ಅಂಬೇಡ್ಕರ್ ಜಯಂತಿ ಕಾಟಾಚಾರಕ್ಕೆ ನೀವು ಸರ್ಕಾರದ ಮೆಚ್ಚುಗೆ ತಗೊಳಕ್ ಬೇಕಾಗಿಲ್ಲ ನಮ್ಗೆ.
ಅವತ್ ಜಿಲ್ಲಾ ಪಂಚಾಯತ್ ಮಾಡಿ, ಶುರು ಮಾಡಿ.
ನಮ್ಗೆ ವಿಚಾರ ಬೇಕು.
ನಾವು ಉಪನ್ಯಾಸ ಕರೆದು ಶುರು ಮಾಡಿ.
ಈಗ ಜಿಲ್ಲಾ ಪಂಚಾಯತಿಯಲ್ಲಿ ಏನ್ ತೀರ್ಮಾನ ಆಗಿದೆ ಆ ತೀರ್ಮಾನದಂತೆ
ಜಿಲ್ಲಾ ಪಂಚಾಯಿತಿಯಲ್ಲಿ ದಲಿತ ಮುಖಂಡರ ಸಭೆಯಲ್ಲಿ ದಲಿತ ಸಂಘಟನೆಯ ಮುಖಂಡರು ಡಾಕ್ಟರ್ ಅನುಪಮಾರವರನ್ನ ಉಪನ್ಯಾಸ ನೀಡಲು ಆಹ್ವಾನಿಸಬೇಕೆಂದು ಸೂಚಿಸಿದರು. ಅದಕ್ಕೆ ವಿರೋಧವಾಗಿ ಇನ್ನೊಂದು ಬಣದ ಮುಖಂಡರು ವಕೀಲರು ಹಾಗೂ ಸ್ಥಳೀಯರಾದ ಪರಮೇಶ್ ಅವರನ್ನ ಉಪನ್ಯಾಸ ನೀಡಲು ಸೂಚಿಸಿದ್ರು. ಜಿಲ್ಲಾಡಳಿತ ಎರಡೂ ಬಣಗಳ ಒತ್ತಾಯಕ್ಕೆ ಮಣಿದು ಇಬ್ಬರನ್ನ ಬಿಟ್ಟು ಕ್ರೀಡಾ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಮಂಜುಳಾ ಉಲ್ಲಳ್ಳಿ ಅವರನ್ನ ಉಪನ್ಯಾಸ ನೀಡಲು ಆಹ್ವಾನಿಸಿದ್ದು, ಕೆಲ ದಲಿತ ಮುಖಂಡರು ಕಾರ್ಯಕ್ರಮವನ್ನ ಬಹಿಷ್ಕರಿಸಿ ಪ್ರತಿಭಟನೆ ನಡೆಸುವುದಾಗಿ ಗದ್ದಲ ಸೃಷ್ಟಿಸಿದರು.
ಎಲ್ಲ ಒಕ್ಕಟ್ಟಿನಿಂದ ನಾವು ಈ ಅಂಬೇಡ್ಕರ್ ಜಯಂತಿಯನ್ನು ಖಂಡಿಸ್ತಾ ಇದೀವಿ.
ಖಂಡಿಸ್ತಾ ಇದ್ದೀವಿ. ನಿಮಗೆ ಮೇಲೆ ವೇದಿಕೆ ಮೇಲೆ ಹೋದವ್ರು ನಿಮಗೆ ಗೌರವ ಇದ್ರೆ ಇಳಿದು ಬನ್ನಿ ಕೆಳಗೆ.
ಗೌರವ ಇದ್ರೆ ಕೆಳಗಿಳಿದು ಬನ್ನಿ, ಯಾವತ್ತು ನಿಮಗೆ ವೇದಿಕೆ ಸಿಗೋದಿಲ್ಲ.
ಅಭ್ಯಾಸ ಬಿಟ್ಟಾರ. ಇಲ್ಲಾಂದ್ರೆ ಇಳಿದು ಬನ್ನಿ.
ಕುತ್ಕೊಳ್ಳಿ ಅಲ್ಲಿ.
ಉಪಚಾರ ಮಾಡೋದಲ್ಲ, ಈ ಕ್ಯಾಟಗರಿ ಜಯಂತಿನೇ ಮಾಡೋದ್ ಬೇಡ.
ಸರ್, MLA ಸಾಹೇಬ್ರೆ, ನಿಮಗೆ ಉತ್ತರ ಕೊಡಿ ಇದು. MLA ಉತ್ತರ ಕೊಡ್ಬೇಕು.
ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ, ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಅವ್ರು ಹೇಳಿ, ಅವ್ರು ನಿಲುವು ಹೇಳಿ, ದಯಮಾಡಿ ಅಣ್ಣ, ಅವ್ರು ನಿಲುವು ಹೇಳಿ.
ದಯಮಾಡಿ ದಯವಿಟ್ಟು
ಒಂದ್ ನಿಮಿಷ.
ಪರಮೇಶ್ವರಿ ಕರ್ಸಿ, ನಿಮಗೆ ಗೌರವ ಇದ್ರೆ ಪರಮೇಶ್ವರಿ ಕರ್ಸಿ. ಈಗ
ಮಾತಾಡಕ್ಕೆ ಅವಕಾಶ ಕೊಡಿ, ನಾವು ಮಾತಾಡಕ್ಕೆ ಅವಕಾಶ ಕೊಡ್ರಿ ಮಾತ್ರ.
ಮೇಡಮ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದಾರೆ.
ಇಲ್ಲ ಅಂದ್ರೆ ನಾವು ಭಾಷಣ ನಮ್ಗೆ ಹೇಳಿ ಅವ್ರಿಗೆ, ನಾವು ಅವ್ರಿಗೆ ಉತ್ತರ ಕೊಡ್ಬೇಕು. MLA ಉತ್ತರ ಕೊಡ್ಬೇಕು. ಮೈಕ್ ಕೊಡಿ ನಮ್ಗೆ, ಇಲ್ಲೇ ಮೈಕ್ ಕೊಡಿ ನಮಗೆ, ಇಲ್ಲೇ ಮೈಕ್ ಕೊಡಿ. ಅವ್ರಿಗೆ ಉತ್ತರ ಕೊಡ್ತೀವಿ. ಫಸ್ಟ್ MLAಗೆ ಉತ್ತರ ಕೊಡ್ತೀವಿ. ಬರೀ ನಮ್ಮ ತಪ್ಪು ತಿಳ್ಕೊಂತಾರೆ ಜನ ಎಲ್ಲ ನಾವು ಅಂಬೇಡ್ಕರ್ ವಿರೋಧಿಗಳು ಅಂತಾರೆ. ಫಸ್ಟ್ ಅವ್ರು ತಿಳ್ಕೊಳ್ಳಿ, ನಾವು ಹೇಳ್ಬೇಕು, ಉತ್ತರ ಕೊಡ್ಬೇಕು. ನಾವು ಅವ್ರಿಗೆ ಉತ್ತರ ಕೊಡ್ಬೇಕು ಸರ್. ನಾವು ಫಸ್ಟ್ ನಮಗೆ ಫಸ್ಟ್ ಉತ್ತರ ಕೊಡ್ಬೇಕು, ನಮ್ಗೆ ಉತ್ತರ ಕೊಡ್ಬೇಕು.
ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸರ್ವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಮೈಕ್ ಕೊಡ್ಸಿ ನಮ್ಗೆ, ಮೈಕ್ ಕೊಡ್ಸಿ ನಮ್ಗೆ.
ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶಕರಾದಂತಹ.
ಇಲ್ಲ ಅಂದ್ರೆ ನಾವು ಸುಮ್ಮನೆ ಜಿಲ್ಲಾಡಳಿತಕ್ಕೆ ಧಿಕ್ಕಾರ, ಅಂಬೇಡ್ಕರ್ ವಿರೋಧಿಗಳಿಗೆ, ಅಂಬೇಡ್ಕರ್ ವಿರೋಧಿಗಳಿಗೆ, ಅಂಬೇಡ್ಕರ್ ವಿರೋಧಿಗಳಿಗೆ, ಅಂಬೇಡ್ಕರ್ ವಿರೋಧಿಗಳಿಗೆ, ಅಂಬೇಡ್ಕರ್ ವಿರೋಧಿಗಳಿಗೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ನಂತರ ಶಾಸಕ HD ತಮ್ಮಯ್ಯ ಪ್ರತಿಭಟನಾ ನಿರತರನ್ನ ಸಮಾಧಾನಿಸುತ್ತಾ ಅಂಬೇಡ್ಕರ್ ಜಯಂತಿಯ ಉಪನ್ಯಾಸ ನೀಡುವವರನ್ನ ಪ್ರತಿಷ್ಠೆಗೆ ತೆಗೆದುಕೊಳ್ಳದೆ ಯಾರಾದರೂ ಉಪನ್ಯಾಸ ನೀಡಿದರೂ ಅದು ಅಂಬೇಡ್ಕರ್ ಕುರಿತಾಗಿದ್ದು ವಿಚಾರ ಮನನ ಮಾಡಬೇಕಾಗಿದ್ದು ಎಲ್ಲ ಸಾರ್ವಜನಿಕರ ಕರ್ತವ್ಯವಾಗಿದ್ದು ಅವರ ಜಯಂತಿಯನ್ನ ಎಲ್ಲರೂ ಒಗ್ಗಟ್ಟಾಗಿ ಗೌರವಯುತವಾಗಿ ಆಚರಿಸಬೇಕು ಎಂದು ಸಮಾಧಾನಿಸಿದರು.
ಇರೋದನ್ನ ನಿಮಗೂ ಗೊತ್ತು. ಡ್ರಾಫ್ಟ್ ನ ಕೇಳಿ ಕೇಳಿ ಡ್ರಾಫ್ಟ್ ನ ಹೇಳಿ, ಡ್ರಾಫ್ಟ್ ನ ತೋರಿಸಿದ್ದಾರೆ. ಆಮೇಲೆ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳು ಬಾಲು, ಒಂದ್ ನಿಮಿಷ ಕೇಳಿ ಶ್ರೀನಿವಾಸ್. ಈಗ ನೀವು ಪೂರ್ವಾಗ್ರಹ ಪೀಡಿತರಾಗಿ ಬಂದಿದ್ರೆ ನಾನೇನು ಮಾಡಕ್ಕಾಗಲ್ಲ. ಈಗ ಅಂಬೇಡ್ಕರ್ ಬಗ್ಗೆ ಗೌರವ ಇರೋರು ಅಂಬೇಡ್ಕರ್ ಜಯಂತಿನ ನಿಲ್ಲಿಸ್ಬೇಕು ಅಂತ ಬಂದಿದ್ರೆ ಅಂಬೇಡ್ಕರ್ ಮೇಲೆ ಗೌರವ ಇದೆಯಾ ಇಲ್ವಾ? ಅಂಬೇಡ್ಕರ್ ಬಗ್ಗೆ ಗೌರವ ಇರೋರು ಯಾರು ಅಂಬೇಡ್ಕರ್ ಜಯಂತಿನ ಅಡ್ಡಿಪಡಿಸಬಾರ್ದು. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಡಾಕ್ಟರ್ BR Ambedkar ಅವರು ಸಂವಿಧಾನ ಬರೆದಿರೋದು ಯಾವುದೇ ಒಂದು ವರ್ಗ ಅಂತ ಸಂವಿಧಾನವನ್ನ ಬರೆದಿದ್ದಾರೆ. ಅಂತವರಿಗೆ ನನ್ನ ವೈಯಕ್ತಿಕ ಬೇಳೆನ ಇನ್ನೊಬ್ರು ವೈಯಕ್ತಿಕ ಬೇಳೆನ ಬೇಳೆಸ್ಕೊಳ್ಳೋದಕ್ಕೆ ಈ ಜಯಂತಿನ ಯಾರು ದುರುಪಯೋಗ ಪಡಿಸ್ಕೊಂಡ್ರೆ ಖಂಡಿತ ಅವರಿಗೆ ಅಂಬೇಡ್ಕರ್ ಮೇಲೆ ಅಭಿಮಾನ ಇರೋದು ಕಡಿಮೆ ಅಂತ ಅನ್ಕೊಬೇಕಾಗುತ್ತೆ, ಇಲ್ಲ ಅಂತಲ್ಲ. ಆದ್ರೆ ಒಂದು ತಿಳ್ಕೊಳ್ಳಿ, ನೀವು ಕೇಳಿ, ಈಗ ಆ ಕಮಿಟಿ ಮೀಟಿಂಗ್ ಅಲ್ಲಿ ಒಬ್ಬರು ಉಪನ್ಯಾಸಕರು ಸೂಚಿಸಿರೋದು ನೀವೇ, ಇನ್ನೊಬ್ಬರು ಉಪನ್ಯಾಸಕರು ಸೂಚಿಸಿರೋದು ನೀವೇ. ಕೇಳಿ, ನಾನು ಹೇಳೋದ್ ಕೇಳಿ, ಯಾರು ಬೇರೆಯವರಲ್ಲ, ಎಲ್ಲ ಅಂಬೇಡ್ಕರ್ ಮೇಲೆ ಅಭಿಮಾನ ಇರೋರೇ ಸೂಚಿಸಿರೋದು. ಇಲ್ಲಿ ಕೇಳಿ, ಯಾರು ಈ ಕೇಳ್ಕೊಂಡಲ್ಲ, ಈ ಕೇಳ್ಕೊಂಡೆ ನಾನು ಏನಾಗಿದೆ ಅಂತ ಇಷ್ಟ ತನಕ ಈ ನೋಡಿ ಕೇಳಿ, ಈ ಕೇಳ್ಕೊಂಡಿದ್ದೀನಿ, ಯಾಕೆ ಹಿಂಗ್ ಮಾಡಿದ್ರಿ ಅಂತ ಹೇಳೋದಕ್ಕೆ ಅವ್ರು ಹೇಳಿದ್ರು, ಎರಡೂ ಸಂಘಟನೆ ಒಂದೊಂದು ಹೆಸರು ಹೇಳಿದ್ರು, ಅದಕ್ಕೆ ಬೇಡ ಅಂತೇಳಿ. ಕೇಳಿ, ಒಬ್ಬ ತಟಸ್ಥ ಇರೋರ್ನ ಮಾಡಿದೀವಿ, ತಟಸ್ಥ ಇರೋರ್ನ ಅಂತ ಹೇಳಿದ್ದಾರೆ.
ಒಟ್ಟಿನಲ್ಲಿ ಕೆಲ ಮುಖಂಡರ ಸ್ವಹಿತಾಸಕ್ತಿ ನೆರೆದಿದ್ದ ಅಂಬೇಡ್ಕರ್ ಅಭಿಮಾನಿಗಳಿಗೆ ಕಿರಿಕಿರಿ ಉಂಟು ಮಾಡಿತು. ಇನ್ನಾದರೂ ಜಿಲ್ಲಾಡಳಿತ ಸಂಘಟನೆಗಳ ಸಲಹೆಗಳನ್ನ ಪಡೆದುಕೊಂಡು ನಂತರ ತಾವೇ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡುವ ಇಚ್ಛಾಶಕ್ತಿಯನ್ನ ಪಡೆದುಕೊಳ್ಳಲಿ ಎಂಬುದು ಅಲ್ಲಿ ನೆರೆದಿದ್ದ ಸಾರ್ವಜನಿಕರ ಅಭಿಪ್ರಾಯ.